ಮಂಡ್ಯ ನಗರಸಭೆ ಎರಡನೇ ಅವಧಿ ಆರಂಭವಾಗಿ 11 ತಿಂಗಳ ಬಳಿಕ ಸ್ಥಾಯಿ ಸಮಿತಿ ಅಧ್ಯಕ್ಷ ಸ್ಥಾನಕ್ಕೆ 6ನೇ ವಾರ್ಡ್ ಸದಸ್ಯ ಟಿ.ರವಿ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ನೂತನ ಅಧ್ಯಕ್ಷರನ್ನು ಶಾಸಕರು ಮತ್ತು ಸದಸ್ಯರು ಅಭಿನಂದಿಸಿದರು. ನಗರಸಭೆ ಸ್ಥಾಯಿ ಸಮಿತಿ ಸದಸ್ಯರಾಗಿ Manjula, M Kumar, MR Bharatesh, MS Manjula, HS Pavitra, MN Sridhar, CK Rajani ಅವರು ನೇಮಕವಾಗಿದ್ದಾರೆ. ಸ್ಥಾಯಿ ಸಮಿತಿ ಅಧ್ಯಕ್ಷ ಸ್ಥಾನ ವಹಿಸಿಕೊಂಡ ಟಿ.ರವಿ, ನನ್ನ ಮೇಲೆ ವಿಶ್ವಾಸವಿಟ್ಟು ಈ ಸ್ಥಾನಕ್ಕೆ ಆಯ್ಕೆ ಮಾಡಿದ ಶಾಸಕ ಪಿ. ರವಿಕುಮಾರ್ ಮತ್ತು ಸದಸ್ಯರಿಗೆ ಅಭಿನಂದನೆ ಸಲ್ಲಿಸಿ ಎಲ್ಲರ ವಿಶ್ವಾಸದೊಂದಿಗೆ ಅಭಿವೃದ್ಧಿಯಲ್ಲಿ ತೊಡಗುವುದಾಗಿ ಹೇಳಿದರು.
ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ನನ್ನ ಆಯ್ಕೆ ಮಾಡಿರುವ ಎಲ್ಲ ಸದಸ್ಯರಿಗೂ ಹಾಗೂ ನಗರಸಭಾ ಅಧ್ಯಕ್ಷರಿಗೂ MLA ಅವ್ರಿಗೂ ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತೀನಿ. ಏನು ಕೆಲವು ತಿಂಗಳುಗಳು ಮಾತ್ರ ಇರ್ಬೋದು ಇದೆ, ಆದರೂ ನನ್ನ ಕೈಲಿ ಆದಷ್ಟು ಶಕ್ತಿ ಮೀರಿ ಕೆಲಸ ಮಾಡ್ತೀನಿ. ಹಿಂದೆ ಏನು ಮಾಡಿದರೆ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಈ 3 ತಿಂಗಳಿಗೆ ಕೆಲಸ ಮಾಡೋಕ್ಕೆ ಒಂದು ಹುಮ್ಮಸ್ಸಲ್ಲಿದ್ದೀನಿ. ಅದನ್ನು ಮಾಡಿ ಹೇಳ್ತೀನಿ, ತೋರಿಸ್ತೀನಿ ಅಂತೇಳಿ ನಾನು ಈ ಮೂಲಕ ನಿಮ್ಗೆ ತಿಳಿಸ್ತೀನಿ.
11 ತಿಂಗಳಿಂದ ಸ್ಥಾಯಿ ಸಮಿತಿ ಅಧ್ಯಕ್ಷ ಸ್ಥಾನ ಖಾಲಿ ಇರುವ ವಿಷಯ ತಿಳಿದು ಶಾಸಕರೇ ಅಧ್ಯಕ್ಷರ ಆಯ್ಕೆಗೆ ಸಹಕಾರ ನೀಡಿ ಪೂರ್ಣಗೊಳಿಸಿದ್ದಾರೆ. ಈಗ ಜವಾಬ್ದಾರಿ ನಿರ್ವಹಿಸುವ ಕೆಲಸ ನಿಮ್ಮದಾಗಿದೆ ಎಂದು ಹೇಳಿದರು.
ಕೊಟ್ಟ ನನ್ನ ಸದಸ್ಯರ ವೃಂದದವರಿಗೆ ಮತ್ತೊಮ್ಮೆ ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ, ಈ ವಿಚಾರವಾಗಿ ಶಾಸಕರಿಗೂ ಒಂದು ಮೊದಲನೇದಾಗಿ thanks ಹೇಳಬೇಕು. ಯಾಕೆ ಅಂತ ಹೇಳಿದ್ರೆ, ಇನ್ನು ಕೆಲವೇ ದಿನಗಳು ಹಾಗೂ ಕೆಲವೇ ತಿಂಗಳಿದೆ ನಿಮ್ಮ ಅಧಿಕಾರ ಅವಧಿ. ಯಾರನ್ನಾರು ಒಬ್ಬರ ಸ್ಥಾಯಿ ಸಮಿತಿಗೆ ಮತ್ತೊಂದಕ್ಕೂ ನಿಮ್ಮ ಅಧಿಕಾರ ನೀವು ಅನುಭವಿಸಿದ್ದೇನೆ ಅಂತ ಹೇಳಿ ಕರೆದು ನಮ್ಮ ಜೊತೆ ಮಾತಾಡಿದಾಗ, ಇಲ್ಲ ಸೂಕ್ತವಾದ ವ್ಯಕ್ತಿಯ ನೀವೇ ಆಯ್ಕೆ ಮಾಡಿ ಅಂತ ಶಾಸಕರಿಗೆ ಬಿಟ್ಟೆ ನಾನು. ಅವಾಗ ಬಿಟ್ಟಾಗ ನಿಮ್ಮ ಪಾರ್ಟಿ ನಮ್ಮ ಪಾರ್ಟಿ ಅನ್ನೋದು ಬೇಡ, ಎಲ್ಲರನ್ನೂ ಒಕ್ಕೊರಲಲ್ಲಿ ಕರ್ಕೊ ಹೋಗೋ ರವಿಕುಮಾರ್ ರವಿಯವ್ರನ್ನ ಮಾಡಿ ಅಂತೇಳಿ, ಕಲ್ಲಹಳ್ಳಿ ರವಿಯವ್ರನ್ನ ಮಾಡಿ ಅಂತೇಳಿ, ಅವ್ರಿಗೆ ಇದು ಬರೋಲ್ಲ, ಕಲ್ಲಹಳ್ಳಿ ರವಿ ಅಂದ್ರೇ ಫೇಮಸ್ಸು, ಆದ್ದರಿಂದ ಅವ್ರನ್ನ ಮಾಡಿ ಅಂತೇಳಿ ಅವರೇ ಸೂಚಿಸಿದ್ರು. ಶಾಸಕರ ಅನ್ನುವಂತೆಯೇ ಎಲ್ಲ ಸದಸ್ಯರುಗಳು ಒಳಗೊಂಡಂತೆ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿ ಇವತ್ತು ಭಾಳ ಎಲ್ಲರಿಗೂ ಸಂತೋಷ ಆಗಿದೆ. ಎಲ್ಲ ಸದಸ್ಯರುಗಳಿಗೆ ಮತ್ತೊಮ್ಮೆ ನಂದು ಒಂದು ತುಂಬ ಹೃದಯದ ಒಂದು thanks ಹಾಗೂ ಅಭಿನಂದನೆ ಹಾಗೂ ಧನ್ಯವಾದಗಳು. ಯಾಕೆ ಅಂತ ಹೇಳಿದ್ರೆ, ಆ ವ್ಯಕ್ತಿಯ ನೋಡಿದ ತಕ್ಷಣ ಯಾರೂ ಆಪೋಸ್ ಮಾಡದೆ ಎಲ್ಲ ಒಕ್ಕೊರಲಲ್ಲಿ ಒಪ್ಪಿ ನಮಗೆ ಅಭಿನಂದನವಾಗಿ ಅವರಿಗೆ ಅಭಿನಂದಿಸಿದ್ದಾರೆ. ಆದ್ದರಿಂದ ಅವರಿಗೆ ಮತ್ತೊಮ್ಮೆ ನಮ್ಮ ನಗರಸಭಾ ಸದಸ್ಯರು thanks.
ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಎಂವಿ ಪ್ರಕಾಶ್, ಉಪಾಧ್ಯಕ್ಷರಾದ ಅರುಣ್ ಕುಮಾರ್, ಪೌರಾಯುಕ್ತರಾದ ಪಂಪಾಶ್ರೀ ಸೇರಿದಂತೆ ನಗರಸಭಾ ಸದಸ್ಯರುಗಳು ಹಾಜರಿದ್ದರು.